ಸ್ನೇಹಿತರೆ, ಶಿವಲಂಕಾರೇಶ್ವರ ಪ್ರಾಪರ್ಟೀಸ್ಗೆ ಸ್ವಾಗತ, ಸುಸ್ವಾಗತ. ಸ್ನೇಹಿತರೆ, ಇದೊಂದು ಎರಡು ಎಕರೆ ಹತ್ತು ಕುಂಟ ಲ್ಯಾಂಡು ಸ್ನೇಹಿತರೆ. ಆರ್ ಟಿ ಸಿ ಲ್ಯಾಂಡ್ ಬಂದು ಎರಡು ಎಕರೆ ಹತ್ತು ಕುಂಟ, ಒಂದು ಹತ್ತು ಕುಂಟ ಖರಾಬ್ ಬರ್ತದೆ ನೋಡಿ. ಒಂದೇ ಸ್ಪಾಟ್ ಆಗಿದೆ, ಒಂದೇ ಪ್ಲಾಟ್ ಎಲ್ಲ ಒಂದೇ ಮಟ್ ಲೆವೆಲ್ ಆಗಿದೆ, ರೋಡ್ ಲೆವೆಲ್ಗೆ ಇದೆ. ಡಾಂಬರ್ ರೋಡ್ಗೆ ಒಂದು ಮುನ್ನೂರು ಮೇ ನಾನ್ನೂರು ಅಡಿ ಬರುತ್ತೆ ಸ್ನೇಹಿತರೆ. ನಾನ್ನೂರು ಅಡಿ ಉದ್ದ ಡಾಂಬರ್ ರೋಡ್ಗೆ ಉದ್ದ ಇದೆ ಲ್ಯಾಂಡ್ ನೋಡಿ. ಒಂದೇ ಸಮತಟ್ಟವಾಗಿದೆ, ಸಣ್ಣ ಪುಟ್ಟ ಮೆಳಗಳಿದೆ ಅಷ್ಟೇ. ಇದು ಮಳವಳ್ಳಿಯಿಂದ ಬಂದು ಹದಿನಾಲ್ಕು ಕಿಲೋಮೀಟ್ರ್ ಆಯ್ತಾ ಸ್ನೇಹಿತರೆ. ಬೆಂಗಳೂರಿಂದ ಬಂದರೆ ನೂರ ಹದಿನಾಲ್ಕು ಕಿಲೋಮೀಟ್ರು, ಮೈಸೂರಿಂದ ಬಂದರೆ ಐವತ್ತೈದು ಕಿಲೋಮೀಟ್ರ್ ಆಯ್ತಾ ಸ್ನೇಹಿತರೆ. ಈ ಲ್ಯಾಂಡ್ ಬಂದು ಮಂಡ್ಯ ಡಿಸ್ಟಿಕ್ಕು, ಮಳವಳ್ಳಿ ತಾಲೂಕು, ಬಿಜಿಪುರದ ಹೋಬಳಿ ಬರುತ್ತೆ ಸ್ನೇಹಿತರೆ. ಹಳ್ಳಿ ಒಂದು ಕಾಲು ಕಿಲೋಮೀಟ್ರ್ ಇದೆ. ಇದು general property, red soil, full red, ಲಿಂಗಾಯತರ ಪ್ರಾಪರ್ಟಿ ಸ್ನೇಹಿತರೆ. ಕುಂಟೆ ಬಂದು ಇವರು ಒಂದು ಕುಂಟೆಗೆ ಒಂದು ಲಕ್ಷದ ಇಪ್ಪತ್ತೈದು ಸಾವಿರ ಹೇಳ್ತಾ ಇದ್ದಾರೆ. ಸ್ವಲ್ಪ ಸೈ ನೆಗೋಸಬಲ್ ಆಗುತ್ತೆ ಸ್ನೇಹಿತರೆ. ಇವರು ನಿಮ್ಗೆ ಇಷ್ಟವಾದವ್ರು ಇದ್ದರೆ ಫೋನ್ ನಂಬರ್ ಹಾಕಿರ್ತೀನಿ.